ನಮಸ್ಕಾರ ವೀಕ್ಷಕರೇ. ಸೊ raghavendra ಅವ್ರ ಹತ್ರ ಒಂದು ಡಿಫ್ರೆಂಟ್ ಕೇಸು ಅನ್ಬೋದು, ಇಲ್ಲ ಒಂದು ರೀತಿ ಒಳ್ಳೆ ರಿಸಲ್ಟ್ ಪಡೆದಿರೋರು ಒಬ್ಬರ ಬಗ್ಗೆ ಒಂದು ಪರಿಚಯ ನಿಮಗೂ ನಾವು ಮಾಡಿಕೊಡ್ತಾ ಇದ್ದೀವಿ. ಅವರು ಬೇಸಿಕಲಿ ಒಬ್ಬ ಟೈಲರ್ ಲೇಡೀಸು ಅವರು. ಸೊ ಸಾಕಷ್ಟು ತೊಂದರೆಗಳು, ತುಂಬ ತೊಂದರೆಗಳು ಅವ್ರಿಗಾಗಿತ್ತು. ಬಟ್ ಅವರು raghavendra ಅವ್ರ ಹತ್ರ ಬಂದಾದಮೇಲೆ ತುಂಬಾ ಬೆನಿಫಿಟ್ ಆಗೈತೆ, ತುಂಬ ಬ್ಯುಸಿಯಾಗಿ ಹೋಗಿದ್ದಾರೆ. ಒಂದು ಬಟ್ಟೆನೂ ಬೀಳ್ತಾ ಇದ್ದವ್ರು ಇವತ್ತು ಅವ್ರ ಕೈಲಿ ಆಗ್ತಾಯಿಲ್ಲ, ಅಷ್ಟು ಕೆಲಸ ಅವ್ರಿಗೆ ಸಿಗ್ತಾಯಿದೆ, ಅಷ್ಟು ಬಟ್ಟೆಗಳು ಬೀಳ್ತಾಯಿದೆ ಅವ್ರ ಅಂಗಡಿಯಲ್ಲಿ. ಸೊ ಆ ಒಂದು ಖುಷಿನ ಅವರು ಡೈರೆಕ್ಟ್ ಅವರೇ ಒಂದು ವಿಡಿಯೋ ಮಾಡಿ, ಸರಿ ನೀವು ಈ ವಿಡಿಯೋನ ಹಾಕಬೇಕು, ಇದು ಗೊತ್ತಾಗಬೇಕು ಜನಕ್ಕೆ, ಯಾಕಂದರೆ raghavendra ಅವ್ರ ಕಡೆಯಿಂದ ನಮ್ಗೆ ಈ ಥರದ್ದೊಂದು ಪರಿಹಾರ ಸಿಕ್ಕೈತೆ, ಇದನ್ನು ನಾವು ನಿಮ್ಮ ವಿಡಿಯೋ ಮುಖಾಂತರ ನಿಮ್ಮ ಚಾನಲ್ ಮುಖಾಂತರ ತಿಳಿಸ್ಬೇಕು ಅಂತೇಳಿ ಒಂದು ವಿಡಿಯೋನ ಕೊಟ್ಟಿದ್ದಾರೆ. ಆ ವಿಡಿಯೋನ ನಾವು ಪ್ಲೇ ಮಾಡ್ತೀವಿ, ಅದನ್ನು ನೋಡಿ ಕಂಪ್ಲೀಟಾಗಿ. ಸೊ ಅದಾದಮೇಲೆ raghavendra ಅವರು ಕೂಡ ಅದು ಏನಿತ್ತು ತೊಂದರೆ, ಏನು ಸಮಸ್ಯೆ ಅವ್ರದ್ದು, ಯಾವ ರೀತಿ ಪರಿಹಾರ ಕೊಟ್ಟವ್ರೆ, ಸೊ ಇದ್ರ ಬಗ್ಗೆ ಮಾತಾಡ್ತೀವಿ. ಫಸ್ಟ್ ವಿಡಿಯೋ ನೋಡಿ.
ಟೈಲರ್ ಬಟ್ಟೆ ಹೊಲಿತಾ ಇದ್ದೆ, ಮನೇಲೇ ಹೊಲಿತಾ ಇದ್ದೆ.
ಮೊದಲು ನಿಮ್ಮ ಕಸ್ಟಮರೇ ಬರ್ತಾ ಇಲ್ಲ ಅಂತ.
ಬರ್ತಾ ಇರಲಿಲ್ಲ, ತುಂಬ ಬರ್ತಾ ಇರಲಿಲ್ಲ, ತುಂಬ ಎಲ್ಲ ಅದಕ್ಕೂ ಅಡೆತಡೆ ಎಲ್ಲ ಮಾಡಿಟ್ಟಿದ್ರು.
ಹ್ಞೂ ಹ್ಞೂ
ಆಮೇಲೆ ಮನೇಲೆಲ್ಲ ಅದು ಇಲ್ಲಿಂದ ಬಂದು ಅಮ್ಮ ಈ ಥರ ಎಲ್ಲ ಬಂದು ಹೋದ್ಮೇಲೆ ಅಲ್ಲೂ ಮನೇಲೂ ದೃಷ್ಟಿ ತೆಗಿಲಿಕ್ಕೆ ನಿಂಬೆಹಣ್ಣೆಲ್ಲ ಕೊಟ್ಟಿದ್ರು. ಎಲ್ಲ ತೆಗೆದು ಮಾಡಿದ್ಮೇಲಿಂದ ಅಂತೂ ಫುಲ್ಲು ಬ್ಯುಸಿ, ಕಸ್ಟಮರ್ ಮೇಲೆ ಕಸ್ಟಮರ್, ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅಂತ ಬಂದು ಹೊಲ್ಸ್ಕೊಂಡು ಹೋಗ್ತಾರೆ. ನಂಗೆ ಅದೇ ಸಂತೋಷ.
ಹ್ಞೂ.
ಯಾಕಂದ್ರೆ ಹೊಲ್ದು ಒಂದು ತಿಂಗಳಾದರೂ ಬಟ್ಟೆ ಒಬ್ಬರು ತೊಗೊಂಡು ಹೋಗ್ತಾ ಇರಲಿಲ್ಲ, ಒಬ್ಬರು ದುಡ್ಡು ಕೊಡ್ತಾ ಇರಲಿಲ್ಲ, ತುಂಬ ಆಟ ಆಡಿಸೋರು. ಈಗೆಲ್ಲ ಅರ್ಜೆಂಟ್ ಅರ್ಜೆಂಟ್ ಅಂತ ಬರ್ತಾರೆ, ಬಟ್ಟೆ ಎಲ್ಲ ತೊಗೊಂಡು ಹೋಗ್ತಾರೆ. ಎಷ್ಟೊಂದು
ಅವರು ಕೊಡ್ತಾ ಇರೋ ಬಟ್ಟೆ ನೀವೇ ಹೊಲಿಯೋಕ್ಕಾಗ್ತಾ ಇಲ್ಲ.
ನನಗೆ ಹೊಲಿಯೋಕ್ಕಾಗ್ತಾ ಇಲ್ಲ, ಅಷ್ಟು ಬ್ಯುಸಿ ಇದ್ದೀನಿ.
ಹ್ಞೂ
ಒಂದ್ರ ಮೇಲೆ ಒಂದು ಬರ್ತಾ ಇದೆ. ಇನ್ನೂ ಒಂದು 15 ದಿವಸ ಒಂದು ತಿಂಗ್ಳಿಗೆ ಆಗೋಷ್ಟು ಬಟ್ಟೆ ಇದೆ. ಅಷ್ಟಾದರೂ ಬ್ಯುಸಿ ಇದ್ದರು ಅಮ್ಮನ ನೋಡೋಕ್ಕೆ ಅಂತಲೇ ನಾನು ಬೆಂಗಳೂರಿಂದ ಬನಶಂಕರಿಯಿಂದ ಬಂದಿದ್ದೀನಿ. ಅಲ್ಲಿ ಅಮ್ಮನೋಸ್ಕರ ಹುಡ್ಕೊಂಡು ಬಂದಿದ್ದೀನಿ ಅಲ್ಲಿಂದ.
ಸೊ ವಿಡಿಯೋ ನೀವು ನೋಡಿದ ಮೇಲೆ ಅನಿಸಿರ್ಬೋದು ಇಲ್ಲಿ ಏನೋ ಒಂದು ರೀತಿ ಅವರಿಗೆ ಒಳ್ಳೇದಾಗೈತೆ ಅಂತ. ಸೊ ಈಗ raghavendra ಅವ್ರನ್ನ ನಾವು ಮಾತಾಡ್ಸೋಣ. raghavendra ಅವರೇ, ಅವ್ರದ್ದು ಸಮಸ್ಯೆನ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀವಿ, ಅವರು ಪರಿಹಾರ ಇವತ್ತು ಅವ್ರು ಖುಷಿಯಿಂದ ಮಾತಾಡಿದ್ದಾರೆ.
ಹೌದು.
ಯಾವ ಥರ ತೊಂದರೆ ಇತ್ತು ನಿಮ್ಮ ಹತ್ರ ಬಂದಾಗ, ಏನು ನೀವು ಪರಿಹಾರ ಕೊಟ್ರಿ?
ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರಗಳು. ಅಂದರೆ ಈಗ ಇಲ್ಲಿ ನಾವೇನು ಹೇಳ್ತೀವಿ, ಅವ್ರದ್ದು ಟೈಲರಿಂಗ್ ಅಂತ ಹೇಳಿದ್ರಲ್ಲ, ಅದು ಅವ್ರಿಗೆ ಟೈಲರಿಂಗ್ ಮಾಡಬೇಕಾದ್ರೇ ಇಲ್ಲಿ ನಾವು ಪ್ರತಿಯೊಂದು ಎಪಿಸೋಡಲ್ಲಿಯೂ ನಾವು ಹೇಳ್ತಾ ಇರ್ತೀವಿ.
ಹ್ಞೂ
ಅಂದರೆ ಇಲ್ಲಿ ನಮಗೆ ತೊಂದರೆ ಮಾಡೋರು ಬೇರೆ ಯಾರೂ ಬರಲ್ಲ, ಇದಾಗೋದೇ ಪ್ರತಿಯೊಂದೂ ಒಂದು ತೊಂದರೆ ಇಲ್ಲ, ಒಂದು ಮಾಟ, ಒಂದು ಮೋಡಿ ಆಗಿರ್ಬೋದು, ಇಲ್ಲೊಂದು ವಾಮಾಚಾರ, ದೃಷ್ಟಿದೋಷ ಆಗಿರ್ಬೋದು ಅಂತ ನಾವು ಹೇಳ್ತಾ ಇರ್ತೀವಿ.
ಹ್ಞೂ ಹೌದು.
ಅವ್ರಿಗೇನಂತಂದರೆ ಅವ್ರ ಯಜಮಾನ್ರವರು ತಂಗಿನೇ ಆ ರೀತಿ ಮಾಡ್ತಾಯಿರೋದು,
ಹ್ಞೂ ಯಜಮಾನ್ರ ತಂಗಿ.
ತಂಗಿನೇ
ಓಕೆ, ನಾದಿನಿ ಆಗಬೇಕಲ್ವ?
ನಾದಿನೇ.
ಹಾಂ ಹಾಂ.
ಅಂದರೆ ಇವ್ರು ಚೆನ್ನಾಗಿ ಮುಂದೆ ಬರೀತಾರೆ, ಮುಂದಕ್ಕೆ ಬರ್ತಾರೆ, ಅಂದರೆ ಅವ್ರದ್ದು ವ್ಯವಹಾರಗಳೆಲ್ಲ ಡಲ್ ಆಗಬೇಕು, ನಾವು ಚೆನ್ನಾಗಿರಬೇಕು ಅಂತೇಳ್ಬಿಟ್ಟು ಅವ್ರಿಗೆ ಮೈ ಕೈ ನೋವು, ಈ ಕಾಲು ಚಳುಕು, ಕೈ ಚಳುಕು, ತಲೆನೋವು, ತಲೆಭಾರ, ಸುಸ್ತು, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರ್ತಾರಲ್ಲ ಅವ್ರಿಗೆ, ಆ ರೀತಿ ಸಮಸ್ಯೆ ಆಗೋದು.
ಹ್ಞೂ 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 ಹ್ಞೂ.
ಈಗ ಒಬ್ಬರು ಮನುಷ್ಯನ ಬದುಕಬೇಕಂತಂದರೆ ಜೀವನ ಇಂಪಾರ್ಟೆಂಟ್ ಐತೆ.
ಓಕೆ.
ಜೀವನ ಜೊತೆಯಲ್ಲಿ ಎಲ್ಲ ಬೇಕೇ ಬೇಕು, ದುಡ್ಡು ಬೇಕು, ಕಾಸು ಬೇಕು, ಮತ್ತು ಎಲ್ಲ ಆರೋಗ್ಯ ಬೇಕು, ಎಲ್ಲ ಬೇಕು.
ಬೇಕು. ಹೌದು.
ಅವ್ರು ಏನು ಮಾಡಿದ್ದಾರೆ, ಆರೋಗ್ಯದ್ದು ಇವ್ರು ತುಂಬ ಸಮಸ್ಯೆ.
ಹ್ಞೂ
ಸುಮಾರು ಜನತಕ್ಕೆ ಹೋಗಿದ್ದಾರೆ ಇವರು ಪರಿಹಾರಕ್ಕೆ ಅಂತೇಳಿ ಎಲ್ಲ ಕಡೆ ಹೋಗಿ ಲಾಸ್ಟು ನಾವೊಂದು ತಲೆನೋವುದೊಂದು ಎಪಿಸೋಡ್ ಮಾಡಿಬಿಟ್ವಲ್ಲ, ಅದ್ರ ಮೇಲೆ ನೋಡ್ಕೊಂಡು ಇವ್ರು ಬಂದಿರೋದು.
ಹ್ಞೂ ಹೌದು. ಹ್ಞೂ ಹ್ಞೂ
ಲಾಸ್ಟ್ಗೆ ಏನಾಯಿತು, ಇವ್ರದ್ದು ಟೈಲರಿಂಗು ಅಂದರೆ ಇವಾಗ ಬಟ್ಟೆ ಕೊಟ್ಟರು ಆ ತಗೊಂಡೋಗೋರೇ ಇಲ್ಲ ಇವ್ರ ಹತ್ರ,
ಹ್ಞೂ. <laughs> ಅಂದರೆ ಇವರು ಪಾಪ ರೆಡಿ ಇದ್ದಾರೆ ಕೆಲಸ ಮಾಡೋದಕ್ಕೆ, ಕೆಲಸ ಸಿಗ್ತಾಯಿಲ್ಲ.
ಕೆಲಸ ಸಿಗ್ತಾಯಿಲ್ಲ.
ಹ್ಞೂ
ಆಮೇಲೆ ಯಾವಾಗೋ ಅವ್ರಿಗೆ ಇಷ್ಟ ಬಂದಾಗ 3 ತಿಂಗಳಿಗೋ 4 ತಿಂಗಳಿಗೋ ತಗೊಂಡೋಗೋದು, ಈ ರೀತಿ ಆತಾಯಿತ್ತು.
ಹ್ಞೂ ಹ್ಞೂ
ಆಮೇಲೆ ಅವ್ರದ್ದೆಲ್ಲ ನಾವು ನೋಡಿ ಅವ್ರದ್ದು ಏನು ಸಮಸ್ಯೆ ಆಗೈತೆ, ಏನು ಹೆಚ್ಚು ಕಡಿಮೆ ಆಗೈತೆ, ಇವ್ರು ಯಾವ ಯಾವ ರೀತಿ ಯಾವ ಕಡೆಯಿಂದ ಇವ್ರಿಗೆ ಸಮಸ್ಯೆ ಆಗ್ತಾ ಇರೋದು ಅಂದ್ಬಿಟ್ಟು ನಾವೆಲ್ಲ ಹೇಳಿ, ಮತ್ತು ನಾನು ಏನೇನು ಮಾಡ್ಬೇಕು ಎಲ್ಲ ಮನೆಗೆ ಕೊಟ್ಟು ದೃಷ್ಟಿ ಎಲ್ಲ ತೆಗೆಸಿ ಇದು ಮಾಡಿದೆ.
ಹ್ಞೂ ಹ್ಞೂ
ನೀವು ನಂಬ್ತೀರೋ ಬಿಡ್ತೀರೋ, ಆ ನಿಂಬೆಹಣ್ಣು ನಾವು ಮಂತ್ರಿಸಿ ಎಲ್ಲ ನಿಮ್ಮ ಮನೆಗೆ ಕೊಡ್ತೀವಲ್ಲ, ಆ ಹೊಡಿಬೇಕಾದ್ರೆ ಕಲ್ಲು ಗುಂಡು ಅಂದರೆ ಈ ಕಲ್ಲು ಬಂಡೆ ಹೊಡೆದಂಗೆ ಇತ್ತಂತೆ ಅವ್ರಿಗೆ, ಆ ರೀತಿ ಇತ್ತಂತೆ ಅವ್ರಿಗೆ.
ಹ್ಞೂ ಹ್ಞೂ. ಆ ರೀತಿ ಗಟ್ಟಿ ಇತ್ತು.
ಗಟ್ಟಿ ಅಂದರೆ ಗಟ್ಟಿ ಅಂತೆ.
ಹ್ಞೂ ಹ್ಞೂ.
ಅವರು ಸುದ್ದಿಗೆ ತಗೊಂಡು ಹೊಸ ಅನುಭವ.
ಇದು ಒಂದು ರೀತಿ ಹೊಸ ಅನುಭವನೇ, ಈ ಥರ ಯಾರಿಗೂ ಆಗಿಲ್ಲ, ಈ ಥರ ಆಗಿರೋದು.
ಹೌದು.
ಓಕೆ
ಆಮೇಲೆ ಅವರು 3-4 ಏಟು ಹೊಡೆದ್ರೂ ಹೊಡಿತಾನೆ ಇಲ್ಲಂತೆ ಅವ್ರಿಗೆ,
ಓಕೆ. ಆ ರೀತಿ ಬದಲಾಗೈತೆ, ಒರಿಜಿನಲ್ ನಿಂಬೆಹಣ್ಣು ಚೇಂಜ್ ಆಯ್ತು ಇಲ್ಲಿ.
ಬದಲಾಗೈತೆ, ಚೇಂಜ್ ಆಗೈತೆ.
ಹ್ಞೂ
ಆಮೇಲೆ ಅವ್ರದ್ದು ನಿಂಬೆಹಣ್ಣು ಚೇಂಜ್ ಆಯಿತು. ಆಮೇಲೆ ಅವ್ರಿಗೂ ಅದೆಲ್ಲ ನಾವು ಹೇಳ್ತೀವಿ, ಎಲ್ಲ ದೃಷ್ಟಿ ತೆಗೆದ್ಮೇಲೆ ಆಚೆ ಕಡೆ ಬಿಸಾಕ್ಬೇಕು. ಬಿಸಾಕಕ್ಕೆ ಹೋಗ್ಬೇಕು ಅಂತಂದರೆ ಈ ಅವ್ರಿಗೇನಂತಂದರೆ ಒಂದು ಅವ್ರ ದೇಹನೇ ಅವ್ರಿಗೆ ತುಂಬ ಭಾರ ಆಗೋದಂತೆ, ಆ ರೀತಿ ಎಲ್ಲ ಆಯಿತು.
ಹ್ಞೂ ಹ್ಞೂ. ಓಕೆ.
ಆ ನೆಗೆಟಿವ್ ಎಲ್ಲ ಎಳ್ದಿತ್ತಲ್ಲ ಅದು, ಅದೆಲ್ಲ ಆದಮೇಲೆ ಅವರು ವಿತಿನ್ 15 ದಿನಕ್ಕೆ ರಿಸಲ್ಟ್ ಸಿಕ್ಕಿರೋದಿದು.
ಹ್ಞೂ ಹ್ಞೂ ಹ್ಞೂ. ಜಲ್ದಿ ಸ್ಪೀಡಾಗಿ ಸಿಕ್ಕಿದೆ.
ಅವರು ಪ್ರತಿಯೊಂದು ವೀಡಿಯೋದಲ್ಲಿ ಅವ್ರು ಹೇಳಿದ್ದಾರೆ 15 ದಿನಕ್ಕೆ ರಿಸಲ್ಟ್ ಇದು.
ಹ್ಞೂ
ಟೈಲರಿಂಗು ಬರ್ತಾ ಇರಲ್ಲ, ಜನ ಬರ್ತಾ ಇರಲ್ಲ, ಅವ್ರಿಗೆ ವ್ಯಾಪಾರ ಅಭಿವೃದ್ಧಿ ಆಗ್ತಾಯಿರಲ್ಲ, ಅಂದರೆ ಎಲ್ಲ ಆರ್ಥಿಕವಾಗಿ ತುಂಬ ಕಷ್ಟ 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 ಇತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಆ ತಾಯಿ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಅನುಗ್ರಹದಿಂದ ವಿತಿನ್ 15 ದಿನಕ್ಕೆ ಅವ್ರದ್ದು ಆಲ್ಮೋಸ್ಟ್ ಸಾಲಗಳು ಅರ್ಧ ತೀರ್ಸ್ಕೊಂಬಿಟ್ಟವ್ರಂತೆ.
ಹ್ಞೂ. <laughs> ಒಳ್ಳೇದಾಯ್ತಲ್ಲ.
ಆಮೇಲೆ ಅವ್ರಿಗೆ ಈಗ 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 ತುಂಬ ಈಗಿನ ಇದೆಲ್ಲ ಈಗ ಮದುವೆಗಳು ಎಲ್ಲ ಇದಾವಲ್ಲ, ಈಗ ಅವ್ರಿಗೆ 15 ದಿನ 20 ದಿನಕ್ಕಾಗಷ್ಟು ಮೊದಲೇ ಬುಕ್ ಆಗವೆ.
ಹೌದು.
ಅವ್ರು ನೋಡಿ ಈಗ ಅವರು 15 ದಿನ 20 ದಿನ ತಿಂಗ್ಳಾನ್ಗಟ್ಟಲೆ ಎತ್ಕೊಂಡು ಹೋಗ್ತಿದ್ದವರು, ತಿಂಗ್ಳಾನ್ಗಟ್ಟಲೆ ದುಡ್ಡು ಕೊಡ್ದಿದ್ದವರು ಈಗ ಆಲ್ರೆಡಿ ಒಂದು ತಿಂಗ್ಳಿಗಾಗಷ್ಟು ಮುಂಚೆನೇ ಈಗ ಅಡ್ವಾನ್ಸ್ ಇವ್ರು ಬಟ್ಟೆಯಲ್ಲಿ ಕೊಟ್ಟ ಮೇಲೆ ಪೂರ್ತಿ ಅಮೌಂಟು ನಮಗೆ ಇಷ್ಟು ದಿನ ಒಳಗಡೆ ಬೇಕು, ಮೊದಲೇ ದುಡ್ಡು ಕೊಡ್ತಾಯಿದ್ದಾರೆ, ಇವ್ರು ಬಟ್ಟೆನೇ ಕೊಟ್ಟಿಲ್ಲ ಹೊಲ್ದು.
ಹ್ಞೂ ಹ್ಞೂ. ಅಡ್ವಾನ್ಸ್. ಓಕೆ. ಹ್ಞೂ. ಅಂದರೆ ತುಂಬ ಬೇಡಿಕೆ ಆಯ್ತಲ್ಲ, ಡಿಮ್ಯಾಂಡ್ ಆಯ್ತಲ್ಲ ಅವ್ರಿಗೆ.
ಫುಲ್ ಡಿಮ್ಯಾಂಡ್ ಆಗೈತೆ ಅವ್ರಿಗೆ, ತುಂಬ ಒಂದು ಆಶೀರ್ವಾದ ಆಗೈತೆ, ತಾಯಿ ಅನುಗ್ರಹ ಆಗೈತೆ.
ಹ್ಞೂ.
ಅವರು ತುಂಬ ಅಪಿಸೆಟ್ ಆಯಿತು ಒಂದು.
ಸೂಪರ್.
ಯಾಕಂತಂದರೆ ಒಂದು ನಾವು ಅವ್ರಿಗೊಂದು ರಿಸಲ್ಟ್ ಸಿಕ್ಕಿದಾಗ, ಅವ್ರಿಗೆ ಅದೊಂದು ಪರಿಹಾರ ಆದಾಗ ಅದರದ್ದು ಅವ್ರಿಗೆ ಒಂದು ಆನಂದ, ಸಂತೋಷ ಅವ್ರಿಗೆ ಅದು ಹೇಳ್ಕೊಳೋದಕ್ಕೆ ಆಗಲ್ಲ ಅದು ಅಷ್ಟು ರೀತಿ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಶ್ರಮನೂ ಹಂಗೆ ಐತೆ, ನಾವಿಲ್ಲಿ ಶ್ರಮ ಪಡಬೇಕಿಲ್ಲಿ.
ಹ್ಞೂ
ಸುಮ್ಮನೆ ಕೂತಿದ್ದು ನಾವೇನೋ ಮಾಡ್ತೀವಿ ಅಂತಂದರೆ ನಡೆಯಲ್ಲ ಅದು, ತುಂಬ ಕಷ್ಟ.
ಆ ಥರ ಒಂದು ಚೇಂಜಸ್ ಆಗೋದಕ್ಕೆ ನಿಮ್ಮ ಕಡೆಯಿಂದ ಏನು ಪರಿಹಾರ, ಏನು ಮಾಡಿದರು, ನೀವು ಏನು ಮಾಡಿಕೊಟ್ಟಿದ್ದು ಅವ್ರಿಗೆ?
ಹೌದು. ಅಂದರೆ ಅವ್ರು ನಾವು ನಿಮ್ಗೆ ಹೇಳಿದ್ವಲ್ಲ ಈಗ, ಅವ್ರದ್ದು ಯಜಮಾನ್ರವರು ತಂಗಿಯವ್ರ ಕಡೆಯಿಂದ ಅವ್ರಿಗೆ ಫುಲ್ಲು ಲಕ್ಷ್ಮಿ ಕಟ್ಟಾಗೋದು, ಮತ್ತು ಇವ್ರಿಗೆ ವಾಮಾಚಾರ ಮಾಡಿಸೋದು, ಇಂಟ್ರೆಸ್ಟ್ ಇಲ್ದಿದ್ರೆ ಮಾಡೋದು, ಕೆಲ್ಸಕ್ಕೆ ಹೋಗ್ದಿದ್ದಂಗೆ ಮಾಡೋದು, ಕೆಲ್ಸಕ್ಕೆ ಅದೇ ಅವ್ರು ಟೈಲರೇ ಹೊಲಿಬಾರ್ದು, ಕಸ್ಟಮರ್ ಬರಬಾರ್ದು, ಇವ್ರಿಗೆ ಆರ್ಥಿಕವಾಗಿ ತುಂಬ ಕಷ್ಟ ನಷ್ಟಗಳಾಗಲಿ ಅಂತೇಳಿ ಆ ರೀತಿ ಮಾಡ್ತಾಯಿದ್ದವರು.
ಹ್ಞೂ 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 ಓಕೆ.
<laughs> ನೋಡಿ, ಆ ರೀತಿ ಇರ್ತದೆ. ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ ತುಂಬ ಜಾಗೃತವಾಗಿರ್ಬೇಕಿಲ್ಲಿ. ಅವ್ರು ಹುಷಾರು, ಅವ್ರು ನೋಡ್ಕೊಂಡು. ಅಂದರೆ ಇವಾಗ ಯಾರೇ ಒಬ್ಬರು ಇಲ್ಲಿ ಯಾರ ಮೇಲೆ ಯಾರೂ ನಂಬಿಕೆನೇ ಇಲ್ಲ ಇಲ್ಲಿ.
ಹೌದು, ಒಂದೇ ಕುಟುಂಬದಲ್ಲೇ ಬದಲು ಈ ಥರ ಮಾಡ್ತಾರೆ.
ಈಗ ನಾವು ಅಲ್ಲ, ಈಗ ನಾವು ಪ್ರತಿಯೊಂದು ಎಪಿಸೋಡಲ್ಲೇ ಹೇಳ್ತಾ ಇರ್ತೀವಿ, ತಾಯಿ ಮಗಳಿಗೆ ಮಾಡಿಸಿರೋದು, ಮಗನಿಗೆ ಮಾಡಿಸಿರೋದು, ಇವೆಲ್ಲ ಇತ್ತಲ್ಲ, ನಾವು ಹೇಳಿದ್ದೀವಿ ಪ್ರತಿಯೊಂದು ಎಪಿಸೋಡಲ್ಲೂ ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಇದ್ದೀವಿ.
ಹ್ಞೂ ಹೌದು
ಆ ರೀತಿ ಇಲ್ಲಿ ತುಂಬ ಜಾಗೃತವಾಗಿದ್ದು ನಮ್ಮ ಆಜು ಬಾಜು ನಮ್ಮ ಮನೆ ಒಳಗಡೆ ಏನೇನು ನಡೀತೈತೆ, ಒಬ್ಬರು ಬಂದೋದ್ಮೇಲೆ ಏನೇನಾಯಿತು, ಇವೆಲ್ಲ ತುಂಬ ಗಮನಿಸ್ಕೊಬೇಕಿಲ್ಲಿ ಜನ ಇಲ್ಲಿ.
ಹೌದು.
ಯಾಕಂತಂದರೆ ಇವಾಗ ಯಾರೇ ಆಗಲಿ, ಒಂದು ಸ್ನೇಹಿತರಾಗಲಿ, ಒಂದು ಫ್ರೆಂಡ್ಸ್ ಆಗಲಿ, ಇಲ್ಲ ನಮ್ಮ ಸಂಬಂಧಿಕರಾಗಲಿ, ರಿಲೇಷನ್ ಆಗಲಿ, ಯಾರೇ ಒಬ್ಬರು ಬಂದಾಗ ನಮಗೆ ನೀಟಾಗಿ ಗೊತ್ತಾಗ್ಬಿಡ್ತದೆ.
ಹ್ಞೂ
ಈಗ ಒಂದು ಮನೆಗೆ ಹೋಗ್ತಾ ಇದ್ದಂಗೆ ಅದ್ರದ್ದು ಎಫೆಕ್ಟ್ ಏನೈತೆ ಅಂತ ಗೊತ್ತಿರ್ತದಲ್ಲ.
ಹೌದು.
ಅವ್ರು ಬಂದಾಗ ಇವರು ತುಂಬ ಜಾಗೃತಿ, ಇವ್ರು ಬಂದೋದ್ಮೇಲೆ ನಮ್ಗೆ ಏನೇನು ಸಿಮ್ಟಮ್ಗಳಾದವು, ಏನೇನು ತೊಂದರೆಗಳಾಗ್ತಾಯಿದ್ದಾವೆ, ಅವ್ರು ಸ್ವಲ್ಪ ಗಮನಿಸ್ಕೊಂಡು ಕ್ಲಿಯರ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ನೋದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಸೊ ಇದೊಂದು ಎಚ್ಚರಿಕೆ ನಮ್ಮ ವೀಕ್ಷಕರು.
ಹಾಂ, ಎಚ್ಚರಿಕೆ ಇರಬೇಕಿದು.
ಸೊ business ಮೊದಲು ಚೆನ್ನಾಗಿ ನಡೀತಾ ಇತ್ತು ಅವ್ರದ್ದು ಅಲ್ಲ, ಮಿಡ್ಲಲ್ಲಿ ಡ್ರಾಪ್ ಆಗಿದ್ದು,
ಮೊದಲು ಒಂದು 3-4 ವರ್ಷಕ್ಕೆ ಮುಂಚೆ ನಡೀತಾ ಇತ್ತು. ಈಗ ತುಂಬ ತುಂಬ ಕಷ್ಟ, ಲಾಸು.
ಆಮೇಲೆ ಡ್ರಾಪ್ ಆಯಿತು.
ಅಂದರೆ ಹೆಂಗೆ ಅಂತಂದರೆ ಅವರು ತಿನ್ನೋದಕ್ಕೆ ತುಂಬ ಕಷ್ಟ ಆಯಿತು. ಒಂದು ವಿಚಾರ ಈಗ ನಮ್ಮ ವೀಕ್ಷಕರಿಗೆ ನಾವೇನು ಹೇಳ್ತೀವಿ, ತೋರಿಸಿದ್ದೀವಿ ಈಗ ವಿಡಿಯೋ ಎಲ್ಲನೂ, ವಿಡಿಯೋ ಎಲ್ಲ ತೋರಿಸಿದ್ದೀವಿ, ಮಾತಾಡಿದ್ದಾರೆ.
ಹ್ಞೂ ಹೌದು. ಸೊ ಅವರೇ ಮಾತಾಡಿರೋದ್ರಿಂದ ಇದರಲ್ಲಿ ನಾವು ಹೇಳೋದಕ್ಕಿಂತ ಡೈರೆಕ್ಟ್ ಅವ್ರಿಗಾಗಿರೋ ಅನುಭವ ಅವರೇ ಹೇಳಿದಾಗ ಅದಕ್ಕೆ ಬೆಲೆ ಜಾಸ್ತಿ ಇರುತ್ತೆ. ಯಾಕಂದರೆ ಸ್ವಂತ ಅವರ ಅನುಭವ ಅಲ್ವಾ.
ಒಂದು ನಿಮಿಷ ಫೋನ್ ಮಾಡಂದರೆ ಮಾಡೋನು ಕೊಟ್ಟು ಬಿಡ್ತೀನಿ ಬೇಕಾದರೆ, ಮಾತಾಡೋಣ, ಇನ್ನೂ ಕ್ಲಾರಿಟಿ ಬರ್ತೈತೆ.
ಒಂದು ಮಾತು ಮಾತಾಡ್ಬಿಡೋಣ ನಮ್ಮ ವೀಕ್ಷಕರಿಗೆ ಇನ್ನೂ ಕ್ಲಾರಿಟಿ. ಸೊ ಫೋನ್ ಹಚ್ಚಿ ಮಾತಾಡೋಣ ಅವ್ರಿಗೆ.
15 ದಿವಸ 20 ದಿವಸ ಆದರೂ ನಾನು ತಲೆಗೆ ಸ್ನಾನ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ನಂಗೆ ತುಂಬ ಭಯ ಆಗೋದು, ಯಾರಾದರೂ ಸತ್ತೋಗ್ಬಿಟ್ರು ಅಂತಂದರೆ ಸಾಕು ಫುಲ್ಲು ಟೆನ್ಷನ್ ಆಗಿಬಿಡೋದು, ಫುಲ್ ಭಯ ಆಗೋದು. ಆಮೇಲೆ ಸ್ನಾನ ಮಾಡೋಕ್ಕೆ ಭಯ ಆಗೋದು, ಚಿಲ್ಕ ಹಾಕ್ಕೊಳ್ತಾ ಇರಲಿಲ್ಲ ಫಸ್ಟ್ ಮನೆಗೆ ಹೋದರೆ ಅಷ್ಟು ಭಯ ಆಗೋದು. ತಲೆಗೆ ಸ್ನಾನ ಮಾಡೋಕ್ಕೆ ಒಂಥರ ಏನೋ ಸತ್ತೋಗ್ಬಿಡ್ತೀನ ಭಯ, ಉಸಿರು ಕಟ್ಟೋದು ಆ ಥರ.
ಹ್ಞೂ.
ಇವಾಗ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಆ ಭಯನೂ ಇಲ್ಲ ಏನಿಲ್ಲ. ಇವಾಗ ಡೈಲಿ ದಿನ ಬಿಟ್ಟು ದಿನ ತಲೆಗೆ ಸ್ನಾನ ಮಾಡಿದ್ರು ನನಗೇನು ಆ ಥರ ಏನೂ ತೊಂದರೆ ಆಗ್ತಾಯಿಲ್ಲ, ನೆಮ್ಮದಿಯಾಗಿ ಸ್ನಾನ ಮಾಡ್ಕೊಂಡು ಬರ್ತಾಯಿದ್ದೀನಿ.
ನಿಂಬೆಹಣ್ಣು ಒಡೆಯೋಕ್ಕಾಗ್ತಾ ಇರಲ್ಲ ನೀವು ಕೊಟ್ಟಿದ್ದು ನಾವು.
ತುಂಬ ಕಲ್ ಥರ ಇತ್ತು, ಗಟ್ಟಿ ಥರ ಇತ್ತು. ಅದು ಹೊಡೆದಿದ್ದೀನಿ ಅಂದರೆ ಬಂಡೆ ನಾನು ಸುತ್ಕೆಲಿ ಹೊಡೆದಿದ್ದೀನಿ, ಪೀಸ್ ಆಗ್ತಾ ಇಲ್ಲ ನಿಂಬೆಹಣ್ಣು.
ಹ್ಞೂ.
ಚಚ್ಚಿ ಚಚ್ಚಿ ಹೊಡೆದು ತೊಗೊಂಡೋಗ್ಬಿಟ್ಟು ಅಲ್ಲಿ ಗಿಡ ಮರಗಳ ಹತ್ರ ತುಂಬ ದೂರ ಹೋಗಿ ಹಾಕ್ಬಿಟ್ಟು ತಿರುಗಿ ನೋಡ್ದಿರ ಮನೆಗೆ ಬಂದು ಮತ್ತೆ ದೇವ್ರಿಗೆ ನೈವೇದ್ಯ ಮಾಡಿ ಬಾಳೆಹಣ್ಣು ರಸಾಯನ ಮಾಡಿ ದೇವ್ರಿಗೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಹೆಂಗೆ ಅಂದರೆ ನಾನು ಏನೋ ದೊಡ್ಡ ಬಂಡೆಕಲ್ಲು ಎತ್ಕೊಂಡು ಹೋಗಿ ಸಾಧನೆ ಮಾಡಿದಷ್ಟು ಟಯರ್ಡ್ ಆಗಿಬಿಟ್ಟೆ. ಯಾವತ್ತೂ ನನಗಷ್ಟು ಸುಸ್ತಾಗಿರಲಿಲ್ಲ. 7-8 ಗಂಟೆಗೆ ಮಲಗ್ದೋಳು ಬೆಳಗಿನ ಜಾವ 8 ಗಂಟೆಗೆ ಎದ್ದಿದ್ದೀನಿ. ಆ ರೇಂಜಿಗೆ ನಿದ್ದೆ. ಯಾವತ್ತೂ ನಂಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಮಧ್ಯರಾತ್ರಿ ದೆವ್ವ ಥರ ಎದ್ದು ಕುತ್ಕೊಂಡೇ ಇರ್ತಾ ಇದ್ದೆ. ನಿದ್ದೆ ಮಾಡೇ ಎಷ್ಟೋ ವರ್ಷ ಆಗೋಗ್ಬಿಟ್ಟಿತ್ತು ನನಗೆ.
ಹ್ಞೂ
ಎಚ್ಚರಿಕೆ ಆಗ್ಬಿಡೋದು ಯಾವಾಗಲೂ, ಏನು ಮಾತ್ರೆ ತೊಗೊಂಡ್ರು ಏನು ತೊಗೊಂಡ್ರು ನಿದ್ದೆ ಬರ್ತಾ ಇರಲಿಲ್ಲ.
ಹ್ಞೂ
ಬಟ್ ಇಲ್ಲಿ ಬಂದು ಹೋದ್ಮೇಲಿಂದ ನಾನು ತುಂಬ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದೀನಿ. ಆಮೇಲೆ ಮಧ್ಯರಾತ್ರಿ ಇದ್ದಕ್ಕಿದ್ದಂಗೆ ನಾನು ಯಾರೋ ಬಂದು ದಬಾರ್ ಅಂತ ಮನುಷ್ಯದಿಂದ ನೂಗ್ದಂಗೆ ಆಗೋಯ್ತು.
ಹ್ಞೂ
ಹೆಂಗೆ ಬಿದ್ದೆ ಅಂದರೆ ನಂಗೆ ಏನು ಫೀಲ್ ಆಗಿಲ್ಲ, ಹೂವು ಮೇಲೆ ಬಿದ್ದಂಗೆ ಆಗಿದ್ದೀನಿ.
ಹ್ಞೂ
ಎಲ್ಲರೂ ಮನೇಲಿರೋರೆಲ್ಲ ಎದ್ಬಿಟ್ಟಿದ್ದಾರೆ, ಏನಾಯ್ತು ಹಿಂಗೆ ಬಿದ್ದಿದ್ಯಾ ಅಂತ. ಅವತ್ತು ದೃಷ್ಟಿ ತೆಗ್ದಿದ್ದ ದಿನ ಮಧ್ಯರಾತ್ರಿ 3 ಗಂಟೆಲಿ ನನಗೇನೂ ಆಗಿಲ್ಲ, ಆರಾಮಾಗಿ ಮಲ್ಕೊಂಡು ಆಮೇಲೆ ಎದ್ಬಿಟ್ಟು ಮತ್ತೆ ಹೋಗಿ ಮಂಚದ ಮೇಲೆ ಮಲ್ಕೊಂಡೆ ಅಷ್ಟೇ.
ಹ್ಞೂ ಹ್ಞೂ.
ನನಗೆ ರಾತ್ರಿ ಮತ್ತು ಬೆಳಗ್ಗೆವರೆಗೂ ಜ್ಞಾನನೇ ಇಲ್ಲ.
ಹಲೋ.
ಹಲೋ.
ಹಾಂ ಮೇಡಮ್ನವರೇ ನಮಸ್ಕಾರ.
ಹಲೋ.
ನಮಸ್ಕಾರ ಮೇಡಮ್ನವರೇ,
ಹಾ ನಮಸ್ಕಾರ.
ಹೇಗಿದ್ದೀರಾ?
ಹಾ ಆರಾಮಿದ್ದೀನಿ, ಪರವಾಗಿಲ್ಲ ಈಗ.
ನಿಮ್ಮದೊಂದು ಎಪಿಸೋಡ್ ಮಾಡ್ತಾಯಿದ್ದೀವಿ ಈಗ.
ಹೌದಾ, ಮಾಡಿ ಮಾಡಿ.
ಹಾಂ, ನಿಮ್ಮದು ಅನುಭವ ಮತ್ತು ಏನೇನಾಯಿತು ನಮ್ಮ ಅರವಿಂದ್ ಸರ್ಗೆ ಸ್ವಲ್ಪ ಹೇಳಿ.
ಇವಾಗ್ಲೇ ಹೇಳ್ಬೇಕಾ?
ಹೇಳಿ ಹೇಳಿ, ಆಲ್ರೆಡಿ ನಾವು ಎಪಿಸೋಡ್ ಮಾಡ್ತಾಯಿದ್ದೀವಿ ನಿಮ್ಮದು.
ಮಾಡ್ತಾ ಇದ್ದೀರಾ?
ಹಾಂ, ಮಾತಾಡಿ ಮಾತಾಡಿ, ಕೊಟ್ಬಿಡಿ.
ಓಕೆ ಓಕೆ ಓಕೆ, ಆಯ್ತು. ಹ್ಮ್.
ಹಾಂ, ನಮಸ್ಕಾರ ಮೇಡಮ್.
ಹಾ ನಮಸ್ಕಾರ, ತುಂಬಾ ಖುಷಿ ಆಯ್ತು ನಿಮ್ ಹತ್ರ ಮಾತಾಡಿ.
ಓಕೆ,
ನಿಮ್ಮಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ನಿಜವಾಗ್ಲೂವೆ.
ತುಂಬ ಖುಷಿ ಆಯಿತು ನೀವು ಮಾತಾಡಿ.
ನಾವು 7 ವರ್ಷದಿಂದ ಎಷ್ಟು ಪರದಾಡಿದೀವಿ ಅಂದ್ರೆ ತುಂಬಾ ಕಷ್ಟ ಅನ್ಭೋಗ್ಸ್ಬಿಟ್ಟಿದೀವಿ.
ಹ್ಞೂ
ನಿಮ್ ಚಾನಲ್ ನೋಡ್ಬಿಟ್ಮೇಲೆನೆ ನಮ್ಗೆ ಈ ತರ raghavendra ಸರ್ ಇದ್ದಾರೆ, ಈ ತರ ಎಲ್ಲ ಪೂಜೆ ಮಾಡ್ತಾರೆ, ಈ ತರ ಎಲ್ಲ ಒಳ್ಳೇದಾಗತ್ತೆ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ
ಮೊದ್ಲು ಅದಕ್ ಮುಂಚೆ ಎಷ್ಟು ಕಡೆ ದುಡ್ಡು ಚೆಲ್ಲಿದೀವೋ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಅಷ್ಟು ಖರ್ಚು ಮಾಡಿದೀನಿ ದುಡ್ಡು, ಸುಮಾರು 40-50 ಸಾವಿರವರೆಗೂ ಖರ್ಚು ಮಾಡಿದೀವಿ.
ಓಹೋ, ಓಕೆ.
ಆಮೇಲೆ ಇವ್ರ ಹತ್ರ ಹೋಗ್ಬಿಟ್ ಬಂದ್ಮೇಲೆ ಸ್ವಲ್ಪ ಇವಾಗ ಎಷ್ಟೋ ಪರವಾಗಿಲ್ಲ. ಒಂದು ಸರಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದಕ್ಕೇನೆ ಎಷ್ಟೋ ಪರವಾಗಿಲ್ಲ.
ಹ್ಞೂ
ನಿಜವಾಗ್ಲೂ ನಾನ್ ಬದುಕ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ, ಆ ತರ ಆಗ್ಬಿಟ್ಟಿದ್ವಿ, ಆ ತರ ಮಾಡಿದ್ರು ನಮ್ಗೆ.
ಓಕೆ.
7 ವರ್ಷದಿಂದ ಅಲ್ದಿದ್ ಜಾಗ ಇಲ್ಲ.
ಹ್ಞೂ
ಒಬ್ರು ಕೇಳಿದ್ರೆ 50,000, 60,000, 70,000.
ಹ್ಞೂ
ಹೋಗ್ಲಿ ದುಡ್ಡು ಕೊಟ್ರು ನೀಟಾಗಿ ಮಾಡ್ಕೊಡ್ತಾ ಇರ್ಲಿಲ್ಲ.
ಹ್ಞೂ
ಮತ್ತೆ ಅದೇ ಕಷ್ಟ. ಎಷ್ಟು ದಿನ ಆಗಿತ್ತು ಗೊತ್ತಾ ನಾವ್ ನಿದ್ದೆ ಮಾಡಿ?
ಹ್ಞೂ
ಸುಮಾರು ಒಂದ್ ವರ್ಷ 2 ವರ್ಷದವರೆಗೂ ನಿದ್ದೆನೇ ಇಲ್ಲ. ರಾತ್ರಿ ಎಲ್ಲ ದೆವ್ವ ತರ ಕುತ್ಕೊಳ್ತಾ ಇದ್ವಿ, ನಿದ್ದೆನೇ ಬರ್ತಾ ಇರ್ಲಿಲ್ಲ. ಇಲ್ಲಿ raghavendra ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ತಡೆ ಎಲ್ಲ ಮಾಡ್ಕೊಟ್ರು.
ಹ್ಞೂ
ಅಲ್ಲಿಂದ ಬಂದ್ಮೇಲೆ ತಡೆ ಎಲ್ಲ ಮಾಡಿಸ್ಕೊಂಡ್ಮೇಲೆ ಫುಲ್ಲು ನಿದ್ದೆ. ಎಷ್ಟು ವರ್ಷ ನಿದ್ದೆ ಇದಾಗಿತ್ತು ಎಲ್ಲ ನಿದ್ದೆ ಅಷ್ಟು ಇದ್ರಾಗ್ ಬಂತು. ಮತ್ ಮನೇಲೂ ಅಷ್ಟೆಲ್ಲ ದೃಷ್ಟಿ ತೆಗಿಯಕ್ಕೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ಅದೆಲ್ಲ ಅವ್ರು ಹೇಳ್ದಂಗೆಲ್ಲ ಮಾಡಿ ಮತ್ತೆ ಅದನ್ನ ತಗೊಂಡೋಗಿ ಹೊರ್ಗಡೆ ಹಾಕ್ಬಿಟ್ಟು ಬರ್ಬೇಕು ಅಂದ್ರು.
ಹ್ಞೂ ಹ್ಞೂ
ಆ ನಿಂಬೆಹಣ್ಣೆಲ್ಲ ಇಟ್ಟಿದೀವಿ, ಒಂದು ನಿಂಬೆಹಣ್ಣ ಒಳ್ಳೆ ಸುತ್ತಿಗೆ ತಗೊಂಡ್ ಕುಟ್ಟಿದ್ರು ಅದು ಓಡ್ತಾ ಇದೆ ಹೊರ್ತು ನಿಲ್ತಾನೆ ಇಲ್ಲ.
ಹ್ಞೂ
ಅಷ್ಟು ಪವರ್ ಆ ನಿಂಬೆಹಣ್ಣು. ನಾನು ಇಷ್ಟು ಶಾಕು, ಏನು ಈ ತರ ನಿಂಬೆಹಣ್ಣು ಈ ತರ ಆಗತ್ತಾ ಅಂತ.
ಹ್ಞೂ
ಆಮೇಲೆ ಕೊನೆಗೆ ಅದ್ ಸುತ್ತಿಗೆ 4-5 ಸರಿ ಇರೋ ಬರೋ ಶಕ್ತಿ ಎಲ್ಲ ಬಿಟ್ಟು ಕುಟ್ಟಿದೀವಿ. ಅದೆಲ್ಲ ತೆಗ್ದು ಮನೇಲೆಲ್ಲ ಒಡೆದು ತಗೊಂಡೋಗಿ ಹೊರ್ಗಡೆ ತಗೊಂಡೋಗಿ ಹಾಕ್ಬಿಟ್ಟು ಮತ್ತೆ ನಮಗೂ ದೃಷ್ಟಿ ತಗೊಂಡು ಹಾಕ್ಬಿಟ್ಟು ಬರ್ಲಿಕ್ಕೆ ಹೇಳಿದ್ರು.
ಹ್ಞೂ ಹ್ಞೂ
ಅದೆಲ್ಲ ಮಾಡ್ಬಿಟ್ಟು ಬಂದೆ ಸರ್. ಏನೋ ಒಂದ್ ಬೆಟ್ಟದ ಮೇಲೆ ತುಂಬಾ ಕೆಲಸ ಮಾಡ್ಕೊಂಡು ಬೆಟ್ಟದ ಮೇಲೆ ಹತ್ಕೊಂಡ್ ಹೋಗಿ ಕೆಲಸ ಮಾಡಿ ಸುಸ್ತಾಗಿರುತ್ತೆ ನೋಡಿ, ಆ ತರ ಟಯರ್ಡ್ ಆಗೋಯ್ತು.
ಹ್ಞೂ
ಅವತ್ 8 ಗಂಟೆಗೆ ಮಲಗಿದ್ದಕ್ಕೆ ಬೆಳಗಿನ ಜಾವ 8 ಗಂಟೆಗೆ ಎದ್ದಿದ್ದೀನಿ.
ಹ್ಞೂ ಅಂದರೆ ಚೆನ್ನಾಗಿ ನಿದ್ದೆ.
ಏನು ಎತ್ತ ಏನು ಜ್ಞಾನನೇ ಇಲ್ಲ, ಅಷ್ಟು ಸುಸ್ತಾಗೋಗಿತ್ತು ಮಾತ್ರ, ಅಷ್ಟು ಪವರ್ ಮಾತ್ರ ಅದು. ಅದ್ ಯಾವತ್ತೂ ನಮ್ಗೆ ಅಭ್ಯಾಸ ಇಲ್ಲ ನೋಡಿ, ದೃಷ್ಟಿ ಎಲ್ಲ ತೆಗ್ದು ಅವ್ರು ಹೇಳ್ದಂಗೆ ಎಲ್ಲ ಮಾಡಿದ್ವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವತ್ತಿನ ದಿನ ಮಲಗಿದೀವಿ 3 ಗಂಟೆಲೋ 2 ಗಂಟೆಲೋ, ಮಂಚದಿಂದ ಕೆಳಗಡೆ ಬಿದ್ದಿದ್ದೀನಿ, ಯಾರೋ ಬಂದು ನೂಕ್ದಂಗ್ ಆಯ್ತು.
ಹ್ಞೂ ಹಾಂ.
ಮನೇಲಿ ಎಲ್ರು ಎದ್ದಿದ್ದಾರೆ, ಅಷ್ಟು ಜೋರಾಗಿ ಬಿದ್ನಂತೆ.
ಅಯ್ಯೋ,
ನನ್ಗಂತೂ ಒಂದು ಡ್ರಾಪ್ ನೋವಾಗಿಲ್ಲ, ಒಂಚೂರು ಎಚ್ಚರಿಕೆ ಆಗಿಲ್ಲ ದೃಷ್ಟಿ ತೆಗ್ದಿದ್ದಿನ.
ಬಿದ್ದರೂ ಗೊತ್ತಾಗಿಲ್ಲ ನಿಮಗೆ? ಹ್ಞೂ ಹ್ಞೂ
ಇಷ್ಟಿಂದವರೆಗೂ ಗೊತ್ತಾಗ್ಲಿಲ್ಲ. ಮತ್ತೆ ನನ್ಗೆ ಹೆಂಗೆ ಅಂದ್ರೆ ಸ್ನಾನಕ್ಕೆ ಹೋದ್ರೆ ಭಯ, ಸತ್ತೋಗ್ಬಿಡ್ತೀನಿ, ಉಸಿರು ಕಟ್ದಂಗ ಆಗೋದು.
ಹ್ಞೂ
ಆಮೇಲೆ ತಲೆಗೆ ಸ್ನಾನ ಮಾಡಿದ್ರೆ ಸಾಕು ನನ್ಗೆ, ನಾನ್ ಸತ್ತೇ ಹೋಗ್ಬಿಡ್ತೀನಿ ಅಂತ ತುಂಬಾ ಭಯ ಆಗೋದು.
ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಒಂಥರ ಉಸಿರು ಕಟ್ದಂಗ ಆಗೋದು. ಯಾರಾದ್ರೂ ಒಬ್ರನ್ನ ಕೂರಿಸ್ಬಿಟ್ಟು ಚಿಲ್ಕ ಹಾಕೊಳ್ತಿರ್ಲಿಲ್ಲ ಸರ್, ಬಾತ್ರೂಮ್ ಚಿಲ್ಕ ಹಾಕೊಳ್ತಿರ್ಲಿಲ್ಲ, ಎದ್ರುಕೊಂಡ್ ಹೋಗಿ ತಲೆಗೆ ಸ್ನಾನ ಮಾಡ್ಕೊ ಬರ್ತಿದ್ದೆ.
ಹ್ಞೂ
15 ದಿವ್ಸ 20 ದಿವ್ಸ ಆದ್ರೂ ತಲೆಗೆ ಸ್ನಾನ ಮಾಡ್ತಾ ಇರ್ಲಿಲ್ಲ. ಅಷ್ಟು ಭಯ ಆಗೋದು ನಮ್ಗೆ, ಏನಾದ್ರೂ ಆಗ್ಬಿಡುತ್ತೇನೋ ಆತರ, ಸತ್ತೋಗ್ಬಿಡ್ತೀನಿ ಆತರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾರಾದ್ರೂ ಏನಾದ್ರೂ ಆಯ್ತು ಅಂದ್ರೆ, ಯಾರಾದ್ರೂ ಸತ್ತೋಗ್ಬಿಟ್ರೆ, ಇವಾಗ ಯಾರೋ ಅಕ್ಕಪಕ್ಕ ಯಾರಾದ್ರೂ ರೋಡಲ್ಲೆಲ್ಲ ಸತ್ತೋಗ್ಬಿಟ್ರೆ ನೋಡಿದ್ರೆ ಸಾಕು ಎದೆ ಹಿಡ್ಕೊಂಡ್ಬಿಡೋದು.
ಹ್ಞೂ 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 ಹ್ಞೂ
ಎಷ್ಟೊತ್ತಾದ್ರೂ ಸುಧಾರಿಸ್ಕೊಳ್ತಿದ್ದೆ ಅಂದ್ರೆ 1 ಅವರ್ ಆದ್ರೂ ನನ್ ಕೈಲಿ ತಡ್ಕೊಳಕ್ ಆಗ್ತಿರ್ಲಿಲ್ಲ.
ಹ್ಞೂ
ನಾನ್ ಬದುಕ್ತಾನೆ ಅಂತಾನೆ ಇರ್ಲಿಲ್ಲ, ಫುಲ್ ಜೀವದ ಆಸೆನೆ ಬಿಟ್ಬಿಟ್ಟಿದ್ದೆ.
ಓಕೆ.
ಅಷ್ಟು ಎದ್ರುಕೊಳ್ಳೋದು, ಅಷ್ಟು ಭಯ ಆಗೋದು, ಎದೆ ಹಿಡ್ಕೊಂಡ್ಬಿಡೋದು, ಉಸಿರು ಕಟ್ಟೋದು.
ಹ್ಞೂ ಹ್ಞೂ
ಗ್ಯಾಸ್ಟ್ರಿಕ್ ಅಂತೂ ಡೈಲಿ 3 ಮಾತ್ರೆ ತಗೋತಿದ್ದೆ ರ್ಯಾಂಟ್ಯಾಕು, ಅಷ್ಟು ಗ್ಯಾಸ್ಟ್ರಿಕ್ ಆಗೋದು.
ಹ್ಞೂ ಹ್ಞೂ
ಏನು ಎತ್ತ ಅಂತಾನೆ ಗೊತ್ತಿರ್ಲಿಲ್ಲ. ಡಾಕ್ಟರ್ ಹತ್ರ ಹೋದ್ರೆ ಒಂದು MRI scan ಪ್ರತಿಯೊಂದು ಮಾಡಿದ್ದಾರೆ, ಎಲ್ಲ ಮಾಡಿ ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಪ್ರತಿಯೊಂದು ಮಾಡಿ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
160 ಇದೆ, 160 ಇದೆ ಅದು BP ಅಷ್ಟೇ, ಅದ್ ಬಿಟ್ರೆ ಇನ್ನೇನು ಇಲ್ಲ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಅದು ಸ್ವಲ್ಪ ಬೈಕ್ ಆಗೋದಲ್ವಾ ಅಂದ್ಬಿಟ್ಟು ಸುಮ್ನೆ ಇರ್ತಿದ್ದೆ.
ಓಕೆ. ಹ್ಞೂ
ನನ್ಗೆ ಯಾವಾಗ ಭಯ ಆಗೋದು ಓಡೋಗ್ತಿದ್ದೆ ಇಲ್ಲಿ ನಮ್ಮ ಮನೆ ಹತ್ರ ಕ್ಲಿನಿಕ್ಗೆ.
ಹ್ಞೂ ಹ್ಞೂ
ಅವರೆಲ್ಲ ಚೆಕ್ ಮಾಡ್ಬಿಟ್ಟು ಎಲ್ಲ ನಾರ್ಮಲ್ ಇದೆಯಮ್ಮ, ಹಾರ್ಟ್ ಬೀಟು ನಾರ್ಮಲ್ ಇದೆ. ಜಯದೇವ ಆಸ್ಪತ್ರೆಯಲ್ಲೂ ಹಾರ್ಟ್ ಬೀಟ್ ಪ್ರತಿಯೊಂದು ಚೆಕ್ ಮಾಡ್ಸಿದ್ದೀನಿ ಸರ್. ಅಲ್ಲೂ ಎಲ್ಲ ನಾರ್ಮಲ್ ಇದೆ, ನಿಮ್ಗೇನ್ ಪ್ರಾಬ್ಲಮ್ ಇಲ್ವಲ್ಲ ಮತ್ತೇಂತಕ್ಕೆ ಅಂತಂದ್ರು.
ಹ್ಞೂ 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 ಹ್ಞೂ
ಅಲ್ಲಿಂದ ಬಂದು ನನ್ಗದು ಎದೆ ಹಿಡ್ಕೊಳ್ಳೋದು ಮಾತ್ರ ಕಮ್ಮಿ ಆಗ್ತಾ ಇರ್ಲಿಲ್ಲ, ಅಷ್ಟು ಗ್ಯಾಸ್ಟ್ರಿಕ್ ತುಂಬಾ ಅಂದ್ರೆ ತುಂಬಾ.
ಇದು
ಇವ್ರ ಹತ್ರ ಹೋಗ್ಬಿಟ್ಟು ಒಂದೇ ತಡೆ ಮಾಡಿಸ್ಕೊಂಡ್ ಬಂದಿದ್ದು, ಅಲ್ಲಿ ದೃಷ್ಟಿ ಎಲ್ಲ ತೆಗ್ದು ಮಾಡಿದ್ರು ಪಾಪ.
ಹ್ಞೂ ಹ್ಞೂ
ಅದು ಅಲ್ಲಿ ತೆಗ್ಕೊಂಡ್ ಬಂದ್ಮೇಲೆ ಯಾವ ಗ್ಯಾಸ್ಟ್ರಿಕ್ ಮಾತ್ರೆನೂ ತಗೊಂತಿಲ್ಲ. ನನ್ಗೆ ಆಶ್ಚರ್ಯ. ಮತ್ತೆ ಕಾಫಿ ಕುಡಿದ್ರೆ ಸಾಕು ತುಂಬಾ ಓವರ್ ಗ್ಯಾಸ್ಟ್ರಿಕ್ ಆಗಿ ಹೋಗೋದು ಮೊದ್ಲು.
ಮೊದಲು ಮೊದಲು ಅಲ್ವಾ?
ಇವಾಗ ಬೇಕು ಅಂತಾನೆ ಬೆಳಿಗ್ಗೆ ಒಂದ್ ಗ್ಲಾಸ್ ಕುಡಿತೀನಿ, ಸಾಯಂಕಾಲ ಒಂದ್ ಗ್ಲಾಸ್ ಕುಡಿತೀನಿ, ಏನೂ ಆಗಲ್ಲ.
ಹ್ಞೂ
ಗ್ಯಾಸ್ಟ್ರಿಕ್ಕೇ ಇಲ್ಲ ಇವಾಗ.
ಸೊ ಅಂದರೆ ಆಸ್ಪತ್ರೆಯಲ್ಲಿ ಇದು ಗ್ಯಾಸ್ಟ್ರಿಕ್ ಅಂತ ಹೇಳಿದರು, ಬಟ್ ನೀವು ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡ್ರೂ ಅದು ಸರಿ ಹೋಗ್ತಾ ಇರಲಿಲ್ಲ.
ಗ್ಯಾಸ್ಟ್ರಿಕ್ ಅಂತ ಹೇಳಿದ್ರು ಅಷ್ಟೇ. ಬಟ್ ಅವ್ರೇನ್ ಹೇಳ್ತಿದ್ದಾರೆ, ಅದು ನಿಮ್ಗೆ ನರ ಎಲ್ಲ ಒಂಥರ ಎಡಗೈಲೆಲ್ಲ ನೋವು ಬರೋದಲ್ವಾ, ಅದೇನೋ ಮೋಸ್ಟ್ಲಿ ಸ್ಟ್ರೋಕ್ ಆಗ್ತಾ ಆ ತರ ಇರ್ಬೋದು.
ಹ್ಞೂ ಹ್ಞೂ
ನಾನ್ ಅಂದೆ ಚೆನ್ನಾಗೇ ನಡೀತಾ ಇದ್ದೀನಿ, ಹೆಂಗ್ ಈ ತರ ಹೇಳ್ತೀರಾ ಅಂತ. ಆಸ್ಪತ್ರೆ ನಿಜವಾಗ್ಲೂ ಸರ್ ಸುಮ್ನೆ ದುಡ್ಡು ವೇಸ್ಟ್, ಸುಮ್ನೆ ಆ ಖರ್ಚು ಈ ಖರ್ಚು ಅಂತ ಎಲ್ಲ ಸ್ಕ್ಯಾನ್ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಇದು ಮಾತ್ರ ಮಿರಾಕಲ್. ಯಾಕಂದ್ರೆ ಅವ್ರು ಆ ತರ ಮಾಡ್ಸಿದ್ ಯಾವ ರೋಗ ಅಂತ ಕಂಡಿಡಿಯಕ್ಕಾಗಲ್ಲ ಆಸ್ಪತ್ರೆಯಲ್ಲಿ.
ಹ್ಞೂ
ನನ್ಗೆ ಹಂಗೆ ಹೇಳಿದ್ರು, ಚೆನ್ನಾಗೇ ಹೋಗಿದ್ದೀನಿ, MRI scan ಎಲ್ಲ ಮಾಡಿಸ್ಕೊಂಡೆ, ಮೋಸ್ಟ್ಲಿ ಎಲ್ಲೋ ಸಣ್ಣ ಬ್ಲಡ್ ಕ್ಲಾಟ್ ಆಗಿರ್ಬೋದು ಮೇಡಮ್, ಅದಕ್ಕೆ ಆ ತರ ಆಗ್ತಿದೆ ಅಂತಾನು ಅಂದ್ರು.
ಹ್ಞೂ
ಹಂಗೂ 6 ಮಂತ್ ವರ್ಗೂ ಮಾತ್ರೆ ಕೊಟ್ರು, ಅದೇ ಸ್ಟ್ರೋಕ್ ಆದವ್ರಿಗೆ ಏನೋ ಕೊಡ್ತಾರಂತಲ್ಲ ನರಸ್ ಎಲ್ಲ.
ಹ್ಞೂ
ಸರಿ ಆಯ್ತು ಅಂದ್ಬಿಟ್ಟು ಅದನ್ನು ತಗೊಂಡೆ.
ಹೌದು. ಹ್ಞೂ ಹ್ಞೂ
ಒಂದು ಪಿನ್ ಡ್ರಾಪ್ ಕಮ್ಮಿ ಆಗಿಲ್ಲ. ಅವ್ರು ಹೇಳಿದ್ರು, ಇಲ್ಲಮ್ಮ ಜಾಸ್ತಿ ಕೊಡ್ಬಾರ್ದು ಆ ಮಾತ್ರೆಗಳು, ನೀವು ಸ್ಟಾಪ್ ಮಾಡಿ ಅಂದ್ರು.
ಹ್ಞೂ ಹ್ಞೂ
ಅಲ್ಲೂ ಬಿಟ್ಬಿಟ್ಟು ಬಂದೆ.
ಹ್ಞೂ ಹ್ಞೂ
ಹಂಗೆ ಹೋದ್ರು ಹೋಗ್ಲಿ, ನಾನು ಅಷ್ಟೇ ಹಿಂಗ್ ಬದುಕೋದು ಅಂದ್ಬಿಟ್ಟು ಸುಮ್ನೆ ಆಗ್ಬಿಟ್ಟಿದ್ದೆ.
ಹ್ಞೂ
ಬಟ್ ಇಲ್ಲಿ ಬಂದ್ಮೇಲೆ ನಿಜವಾಗ್ಲೂ ಎಷ್ಟೋ ತುಂಬಾ ಒಳ್ಳೇದ್ ಮಾಡಿದಾರಮ್ಮ ಅವ್ರು. raghavendra ಅವ್ರಿಗೂ ಅಂತೂ ತುಂಬಾ ಚಿರಋಣಿ. ಸಾಯೋವರ್ಗೂ ಮರೆಯಲ್ಲ ಸರ್. ನಾನ್ ಸಾಯೋವರ್ಗೂ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ಒಳ್ಳೆಯದಾಗಲಿ. ಹ್ಞೂ ಹ್ಞೂ
ಇವತ್ತು ಒಳ್ಳೇದಾಯ್ತು ಅಂದ್ಬಿಟ್ಟು ಹೋಗ್ದಿರ ನಿಲ್ಸಕ್ಕಲ್ಲ, ನಾನು ಯಾವಾಗ್ಲೂ ಹೋಗ್ತಾ ಇರ್ತೀನಿ.
ಹ್ಞೂ
ಎರಡನೇ ಸರಿನೂ ಹೋಗಿದ್ದೆ, ಹೋಗ್ಬಿಟ್ಟು ಬಂದ್ಮೇಲೂ ಅಷ್ಟೇ.
ಹ್ಞೂ
ಮತ್ತೆ ಮನೇಲಿ ನಾನ್ ಬಟ್ಟೆ ಹೊಲಿತೀನಿ, ಒಂದ್ ಬಟ್ಟೆ ಬರ್ತಾ ಇರ್ಲಿಲ್ಲ ಸರ್.
ಹ್ಞೂ
ಎಷ್ಟ್ ಕಷ್ಟ ಬೀಳ್ತಿದೆ ಗೊತ್ತಾ, ಸುಮಾರು ಹೊಲ್ದು ತುಂಬಾ ದಿನ ಆಗೋಗಿತ್ತು.
ಓಕೆ.
ಇವಾಗ ಬಟ್ಟೆ ಮೇಲ್ ಬಟ್ಟೆ, ಬಟ್ಟೆ ಮೇಲ್ ಬಟ್ಟೆ, ರಾತ್ರಿ 2 ಗಂಟೆ 3 ಗಂಟೆವರೆಗೂ ಹೊಲಿತೀನಿ ನಾನೀಗ.
ಒಳ್ಳೇದಾಯಿತು, ಒಳ್ಳೇದಾಯ್ತು. ತುಂಬ ಒಂದು ಅಭಿವೃದ್ಧಿ ಆಗೈತೆ ಜೀವನ.
ಒಳ್ಳೇದು. ಹೌದು, ನನ್ಗೆ ನಿಜವಾಗ್ಲೂ ಅನ್ನ ತಿಂತಾ ಇದೀನಿ, ನಿಜವಾಗ್ಲೂ ನೆನ್ಸ್ಕೋತೀನಿ, ಯಾವಾಗ್ಲೂ ನೆನ್ಸ್ಕೊಂತೀನಿ. ಯಾಕಂದ್ರೆ ಅಷ್ಟು ಕಷ್ಟ ಆಗೋಗಿತ್ತು ಸರ್. ನನ್ ಕೈ ತುಂಬಾ ಕೆಲ್ಸ ಮಾಡ್ಬೇಕು, ಯಾಕಂದ್ರೆ ನಮ್ಗಂತ 42 43 ವರ್ಷ ನನ್ಗೀಗ, ಅಂತ ವಯಸ್ಸು ಆಗಿಲ್ಲ.
ಹ್ಞೂ ಹ್ಞೂ
ಗ್ಯಾಸ್ಟ್ರಿಕ್ ಆಗೋದು, ಆ ತರ ಇರೋದು, ಈ ತರ ಪ್ರಾಬ್ಲಮ್, ನನ್ಗೆ ಅದೇ ಭಯ ಆಗೋದು, ಯಾಕೆ ಹಿಂಗಾಗತ್ತೆ, ಯಾಕೆ ಹಿಂಗಾಗತ್ತೆ. ಎಲ್ರ ಹತ್ರ ತೋರ್ಸ್ಕೊಂಡು ನಮ್ಮ ಮನೆಯವ್ರಂತೂ ನೀನ್ ಹುಚ್ಚಿ ಆಗ್ಬಿಟ್ಟಿದ್ಯಾ, ಆ ಮಂತ್ರವಾದಿ ಈ ಮಂತ್ರವಾದಿ, ಇವ್ರ ಹತ್ರ ಹೋಗ್ತೀಯಾ ಅವ್ರ ಹತ್ರ ಹೋಗ್ತೀಯಾ ಅಂತ ಅವರು ಇದ್ ಮಾಡ್ತಾ ಇರ್ತಾರೆ.
ಹ್ಞೂ
ನಾನ್ ಮಾತ್ರ ಕಾಲ್ ಹೆಂಗಾಗ್ತಿತ್ತು ಅಂದ್ರೆ ಸರ್, ಕುತ್ಕೊಳಕ್ ಆಗ್ತಿರ್ಲಿಲ್ಲ.
ಹ್ಞೂ
ಕೆಳಗಡೆ ಚಪ್ಪಲ್ ಮೇಟೆ ಹಾಕು ಕುತ್ಕೊಳಕ್ಕೂ ಆಗ್ತಿರ್ಲಿಲ್ಲ, ಮಂಚದ ಮೇಲೆ ಕುತ್ಕೊಳಕ್ಕೂ ಆಗ್ತಾ ಇರ್ಲಿಲ್ಲ.
ಹ್ಞೂ
ಆ ರೇಂಜಿಗೆ ಮೊಣ್ಕಾಲ್ ನೋವು ಬರೋದು, ಫುಲ್ ಮೈಕೈ ನೋವು.
ಹ್ಞೂ
ಮಧ್ಯರಾತ್ರಿ ಮಲ್ಕೊಂಡ್ರೆ ಎದ್ರೆ ಸಾಕು ಮೈಕೈ ನೋವು, ನಿದ್ದೆನೇ ಬರ್ತಾ ಇರ್ಲಿಲ್ಲ. ನಮ್ಮ ಮನೆಯವ್ರನ್ನ ಎಬ್ರಿಸ್ಬಿಟ್ಟು ನನ್ಗೇನಾದ್ರೂ ಆಗ್ಬಿಡುತ್ತೆ, ನೀವು ನನ್ ಜೊತೆಲಿ ಇರಿ ಅಂತ ಅವ್ರ ಕೈ ಇಟ್ಕೊಂಡು ಅವ್ರಿಗೆಲ್ಲ ಕಾಟ ಕೊಟ್ಟಿದ್ದೀನಿ, ಡಾಕ್ಟ್ರಿಗೆಲ್ಲ ಹೋಗಿ ಕಾಟ ಕೊಟ್ಟಿದ್ದೀನಿ.
ಹಾಂ.
ಪಾಪ ಎಲ್ರಿಗೂ ಈಗ ಎಲ್ರು ಅಂತಾರೆ, ಏನ್ ಬರೋದೇ ಇಲ್ಲ ಇವಾಗ ನನ್ನ ನೋಡಕ್ಕೆ ಅಂತಾರೆ, ಡಾಕ್ಟ್ರು ಹಂಗೆ ಅಂತಾರೆ. ಅವ್ರು ಹೋಗ್ಬಿಟ್ಟು ನನ್ ಈಗೆಲ್ಲ ಫುಲ್ ಕಂಪ್ಲೀಟ್ ಆರಾಮಿದೆ ಸರ್.
ಸೊ ಈಗೆಲ್ಲ ಆರಾಮಾಗಿದೆ ಅಲ್ವಾ? Complete clear.
ಇನ್ನೊಂದ್ ಪೂಜೆ ಇದೆ, ಅದ್ ಮಾಡಿಸ್ಬೇಕಷ್ಟೇ, ಇನ್ನೊಂದ್ಸರಿ ಬರಕ್ ಹೇಳಿದಾರೆ.
ಸೂಪರ್. ಹ್ಞೂ.
ಈಗ ಫುಲ್ಲು ಆರಾಮಿದ್ದೀನಿ.
ಓಕೆ, ಅಂದರೆ ಫಸ್ಟ್ ಡೇನೇ ನಿಮಗೆ ರಿಸಲ್ಟ್ ಸಿಕ್ಕಿದೆ raghavendra ಅವ್ರ ಹತ್ರ ಹೋಗಿದ್ದು ಫಸ್ಟ್ ಡೇನೇ.
ಫಸ್ಟ್ ಸರಿನೇ ರಿಸಲ್ಟ್ ಸಿಕ್ಕಿದೆ ನನ್ಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಅದೇ ಹೇಳ್ದೆ, ನನಗೆ ಶಾಕ್ ಆಯ್ತು, ಇದೇನು ಗ್ಯಾಸ್ಟ್ರಿಕ್ ಮಾತ್ರೆ ತಗೋತಾ ಇದ್ನಲ್ಲ ಇಷ್ಟೊಂದ್ ಕಮ್ಮಿ ಆಗ್ಬಿಟ್ಟಿದೆ ಅನ್ಕೊಂಡು ತುಂಬಾ ಇದಾಗಿ ಹೆಂಗಾಗಿತ್ತು ಅಂದ್ರೆ, ನಾಳೆ ಅದೇನೋ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟು ಅಲ್ಸರ್ ಆಗ್ಬಿಟ್ಟು ಹಂಗಾಗತ್ತೆ ಹಿಂಗಾಗತ್ತೆ ಅಂತಾರಲ್ವಾ, ಇವಾಗ ಇದ್ರಲ್ಲಿ ಅದ್ ಬೇರೆ ಭಯ ಹತ್ಕೊಂಡ್ಬಿಟ್ಟಿತ್ತು ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಓವರ್ ಆಗಿ ಏನೇನ್ ಆಗುತ್ತಪ್ಪ ಈ ವಯಸ್ಸಿಗೆ ನಾನು 3-3 ಟ್ಯಾಬ್ಲೆಟ್ ತಗೋತಾ ಇದ್ದೀನಿ ಅಂತ ತುಂಬಾ ಭಯ ಆಗೋಗಿತ್ತು.
ಹ್ಞೂ.
ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಬಂದ್ಮೇಲೆ ಇವಾಗ ಫುಲ್ ಕಂಪ್ಲೀಟ್ ನಿಲ್ಸ್ಬಿಟ್ಟಿದೀನಿ ಯಾವ್ದು ಮಾತ್ರ.
ಸೊ ಒಳ್ಳೇದಾಯಿತು.
ತುಂಬಾ ಒಳ್ಳೇದಾಗಿದೆ ಸರ್ ನಿಜವಾಗ್ಲೂ ಅಮ್ಮ.
ನಮ್ಮ ಜೊತೆ ಮಾತಾಡಿ ಅನುಭವನ ಶೇರ್ ಮಾಡಿಕೊಂಡ್ರಿ. ಇದ್ರ ಮುಖಾಂತರ ತುಂಬ ಜನಕ್ಕೆ ಇದು ಏನೋ ಒಂದು ತೊಂದರೆಗಳು ಇಲ್ಲಿ ಜೀವನಗಳಲ್ಲಿ, ಎಲ್ಲರ ಜೀವನದಲ್ಲಿ ಏನಾದರೂ ಇರುತ್ತೆ ಅಂತ.
ಹೌದು. ಏನು ಅಂದ್ರೆ ಎಲ್ರು ದುಡ್ಡು ದುಡ್ಡು ಇದ್ ಮಾಡ್ಕೊಂಡ್ ಕಳ್ಕೊಂಡ್ ಎದ್ರುಕೊಂಡಿರ್ತಾರ. ಸ್ವಲ್ಪ ಸ್ವಲ್ಪ ಎದ್ರುಕೋ ಇದ್ ಮಾಡ್ಬೋದು. ಬಟ್ ಮನ್ಸಿಟ್ಟು ನಾವು ಹೋದ್ರೆ ಅಮ್ಮ ಹತ್ರ ನಿಜವಾಗ್ಲೂ ಒಳ್ಳೇದ್ ಆಗಿದೆ, ನಿಜವಾಗ್ಲೂ ಒಳ್ಳೇದಾಗಿದೆ, ಸುಳ್ಳು ಹೇಳ್ಬಾರ್ದು.
ಓಕೆ, ನಿಮ್ಮ ಒರಿಜಿನಲ್ ನಿಮ್ಗಾಗಿರೋ ಅನುಭವವನ್ನು ನೀವು ಶೇರ್ ಮಾಡಿದ್ದೀರಾ.
ಇವತ್ತಿನ ದಿನ ಅನ್ನ ತಿಂತ
ಇದರಲ್ಲಿ ಸಾಕಷ್ಟು ಜನಕ್ಕೆ ಒಂದು ನಂಬಿಕೆ ಅಂತ ಬರುತ್ತೆ. ನಾವು ಹೇಳೋದಕ್ಕಿಂತ ಸ್ವತಃ ಯಾರಿಗೆ ಅನುಭವ ಆಗಿರುತ್ತೆ ಅವರೇ ಮಾತಾಡಿದಾಗ ಅದಕ್ಕೆ ಒಂದು ಅನುಭವ, ನಂಬಿಕೆ ಚೆನ್ನಾಗಿರುತ್ತೆ.
ಹೌದು ಹೌದು, ಹೌದು, ಅವ್ರಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಇವಾಗ ನಾವು ಎಪಿಸೋಡ್ಸ್ ಎಲ್ಲ ನೋಡ್ತಾ ಇರ್ತೀವಿ, ಯಾರಿಗಾದ್ರೂ ಒಳ್ಳೇದಾಗಿದೆ ಈ ತರ ಆಗಿದೆ ಅಂದ್ರೆ ನಮಗೂ ಸಮಾಧಾನ ಆಗುತ್ತೆ.
ಹೌದು. ಹ್ಞೂ
ಇಲ್ಲ ನಮ್ಗಿಲ್ಲ ಈ ತರ ಹೋದ್ವಿ ದುಡ್ಡು ಕಳ್ಕೊಂಬಿಟ್ವಿ ಅವ್ರ ಏನು ಮಾಡಿಲ್ಲ ಅಂತಂದ್ರೆ ಎಲ್ರು ಒಂಥರ ಬೇಜಾರ್ ಮಾಡ್ಕೊಳ್ತಾರೆ.
ಹೌದು.
ಹಾಗಾಗಿ ನಿಜವಾಗ್ಲೂ ಹೋದ್ರು ನಿಜವಾಗ್ಲೂ ಒಳ್ಳೇದಾಗುತ್ತೆ ಸರ್. ಅವ್ರಿಗೆ ಏನಂತ ಗೊತ್ತಾಗುತ್ತೆ. ಒಂದ್ ಫಸ್ಟ್ ಸ್ಟಾರ್ಟಿಂಗ್ ಅವ್ರು ನನ್ಗೇನು ಮಾಡಿಲ್ಲ, ಏನಾಗ್ತಿದೆ ಅಮ್ಮ ಈ ತರ ನನ್ಗಿಲ್ಲ ತೊಂದ್ರೆ ಇದೆ ಅಂತ ಹೇಳ್ದೆ, ಈ ತರ ದುಡ್ಡು ತುಂಬಾ ಖರ್ಚಾಗ್ತದೆ, ತುಂಬಾ ಹುಷಾರಿಲ್ಲ ಈ ತರ ಎಲ್ಲ ಹೇಳ್ದೆ.
ಹ್ಞೂ ಹ್ಞೂ
ಅವ್ರು ಏನಿಲ್ಲ ಒಂದ್ ನಿಂಬೆಹಣ್ಣು ಕೊಟ್ರು ಅಷ್ಟೇ.
ಹ್ಞೂ ಹ್ಞೂ
ರೈಟ್ ಹ್ಯಾಂಡ್ ಅಲ್ಲಿ ಇಟ್ಕೊಂಡಿದೀನಿ, ಲೆಫ್ಟ್ ಹ್ಯಾಂಡ್ ಆರಾಮಾಗಿ ಬಿಟ್ಟಿದೀನಿ.
ಹ್ಞೂ
ಅವ್ರು ಕಣ್ ಮುಚ್ಕೋ ಅಮ್ಮನ್ ಬೇಡ್ಕೋ ಅಂತಂದ್ ಅಲ್ಲೇ ದೇವ್ರ ಮುಂದೆ ನಿಂತ್ಕೊಂಡು ಹೆಂಗ್ ಬಿಗಿ ಆಗೋಯ್ತು ಅಂತಂದ್ರೆ ಫುಲ್ ಯಾರೋ ಬಂದ್ ಪ್ರೆಸ್ ಮಾಡಿ ಇಟ್ಕೊಂಬಿಟ್ಟಂಗ್ ಫುಲ್ ಐದ್ ಬೆರಳು ಫುಲ್ ಆ ನಿಂಬೆಹಣ್ಣ ಪಚ್ಚಡಿ ಮಾಡೋ ತರ ಇಟ್ಕೊಂಡಿದೀನಿ.
ಹ್ಞೂ
ನನ್ಗೆ ಆ ಶಕ್ತಿ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ಲೆಫ್ಟ್ ಹ್ಯಾಂಡ್ ಏನಿಲ್ಲ, ಆರಾಮಾಗಿದ್ದೀನಿ.
ಓಕೆ.
ಅವ್ರು ಅವಾಗ್ಲೇ ಹೇಳಿದ್ರು, ನೋಡಮ್ಮ ನಿನ್ ಮಾಡಿರೋದ್ ಕ್ಲೀನ್ ಆಗಿ ಗೊತ್ತಾಗುತ್ತೆ ಅಂತ.
ಹ್ಞೂ ಹ್ಞೂ
ಅವ್ರು ನಿಜ ಎಷ್ಟ್ ಕಣ್ಣೆದುರಿಗೆ ತೋರ್ಸಿದ್ರು.
ಸೂಪರ್. ಸೊ ಒಳ್ಳೇದಾಯಿತು, ಒಳ್ಳೇದಾಯಿತು ನೀವು ಮಾತಾಡಿ.
ಅದೆಲ್ಲ ಅದೊಂದು ಮತ್ ಈಗ ಓದಿರೋರು ಯಾರು ನಂಬಲ್ವಲ್ಲ ಸರ್ ಅದು.
ಬಟ್ ಅನುಭವ ಆದಾಗ ನಂಬಬೇಕಾಗುತ್ತೆ.
ಬಟ್ ನಾವ್ ಅನುಭವ ಆದಾಗ್ಲೇ ಗೊತ್ತಾಗೋದು ಎಕ್ಸ್ಪೀರಿಯನ್ಸ್.
ಹೌದು.
ಆ ದೃಷ್ಟಿ ತೆಗಿಯೋದು ಅದೆಲ್ಲ ಅಯ್ಯೋ ನಿಜವಾಗ್ಲೂ ಮಿರಾಕಲ್ ಅವೆಲ್ಲ.
ಹ್ಞೂ Okay, thanks madam, thanks.
okay okay sir, ತುಂಬಾ ತುಂಬಾ ಧನ್ಯವಾದಗಳು.
ತುಂಬ ನೀವು ನಿಮ್ಮ ಅನುಭವ ಶೇರ್ ಮಾಡಿದ್ದೀರಾ. ಸೊ ಹಾಗಾಗಿ ಇನ್ನೂ ಒಳ್ಳೆಯ ಬೆಳವಣಿಗೆ ಆಗಲಿ ನಿಮ್ಮ ಜೀವನ.
ಆಯ್ತಾಯ್ತು sir, thank you thank you. ಆಯ್ತು ಸರ್, ಖಂಡಿತ ಏನಿದಾದ್ರೂ ನಾನು ಬಂದು ಖಂಡಿತ ತಿಳಿಸ್ತೀನಿ ನಿಮ್ಗೆ ಫೋನ್ ಮಾಡಿ.
ಓಕೆ ಓಕೆ, ಸರಿ, ನಮಸ್ಕಾರ ಮೇಡಮ್.
ಓಕೆ ಸರ್, ನಮಸ್ಕಾರ.
ಹ್ಞೂ. ಸೊ ಈ ಥರದ್ದು ಇವರು ತುಂಬ ಖುಷಿಯಿಂದ ಮಾತಾಡಿದ್ರು. ಫಸ್ಟ್ ಡೇನೇ ಅವ್ರಿಗೆ ರಿಸಲ್ಟ್ ಸಿಕ್ಕಿದೆ. ಸೊ ಅವರ ಅನುಭವ ತುಂಬ ಚೆನ್ನಾಗಿ ಹೇಳ್ಕೊಂಡ್ರು. ಸೊ ಈ ರೀತಿ ನಿಮ್ಮ ಹತ್ರ ಒಂದು ಪರಿಹಾರ, ಏನು ಸಮಸ್ಯೆ ಅವರಲ್ಲಿ ಇದ್ದಿದ್ದು ಅಂತ ನಿಮ್ಗೆ ಗೊತ್ತಾಯ್ತಾ?
ಹಾಂ, ಎಲ್ಲ ಅವರೇ ಹೇಳಿದ್ರು.
ಫೈನಲ್ ಎಲ್ಲ ಹೇಳಿದ್ರು, ಮಾಡಿಸಿದ್ದಾರೆ ಅನ್ನೋದು ನೀವು ಹೇಳಿದ್ರಿ.
ಹೌದು. ಇಲ್ಲಿ ಕೆಲವು ವಿಚಾರಗಳು ಏನು ಹೇಳ್ತೀವಿ ಅಂತಂದರೆ, ನೆಗೆಟಿವ್ಗಳು ಇತ್ತು, ಆತ್ಮಗಳದ್ದಲ್ಲ ಇಲ್ಲಿ ನಾನು ಹೇಳ್ದ್ವಲ್ಲ, ಅಲ್ಲಿ ಇಲ್ಲಿ ಹೆಂಗೆ ಯಾರಿಗೆ ಯಾವ ರೀತಿ ಯಾವ ಟೈಮ್ಗೆ ಜನಕ್ಕೆ ಇಲ್ಲಿ ಯಾವ ರೀತಿ ಇಲ್ಲಿ ಅವರು ಅದೇ ಇವಾಗ ಮುಂದೆ ಬರ್ತಾ ಇರ್ತಾರೆ, ಬದುಕಬೇಕು ಅಂತ ಬರ್ತಾ ಇದ್ದಾಗ ಈಗ ನಾವು ಹೇಳ್ತೀವಲ್ಲ, ಒಂದು ಆನೆ ಬರ್ತಾ ಇದ್ದರೆ ಎಷ್ಟೋ ನಾಯಿಗಳು ಬಗಲ್ತವೆ ಅಂತೆ.
ಬಟ್ ಬೇರೆ ಏನಾದರೂ ನೆಗೆಟಿವ್ಗಳು, ಆತ್ಮಗಳು ಏನಾದರೂ? ಹ್ಞೂ ಹೌದು.
ಆ ರೀತಿ ಅವರು ತುಂಬ ಶ್ರಮಪಟ್ಟು ದುಡಿಬೇಕು ಅನ್ನೋ ಇದರಲ್ಲೇ ಅವರು ಒಬ್ಬರು ಹಿಡಿತಾ ಇರ್ತಾರೆ, ಇವ್ರು ಚೆನ್ನಾಗಿ ಆಗೋತಾರೆ ಅಂತ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ದೈವಲಿಖಿತ, ನಾವು ಬೆಳಿಬೇಕು ಅನ್ನೋದು ಒಂದು ಇದ್ದರೆ ದೇವರು ಯಾವುದೋ ಒಂದು ಮುಖಾಂತರವಾಗಿ ನಮ್ಮನ್ನು ದಾರಿ ತೋರಿಸ್ತಾನೆ.
ಹ್ಞೂ ದಾರಿ ತೋರಿಸ್ತಾರಂತ. ಹ್ಞೂ
ಅದಕ್ಕೆ ನಾವೇನು ಹೇಳ್ತೀವಿ, ಧೈರ್ಯ ಇರಬೇಕಷ್ಟೇ, ಧೈರ್ಯ ಇರಬೇಕು, ನಂಬಿಕೆ ಇರಬೇಕು, ಇಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಅಷ್ಟೇ, ಬದುಕಬೇಕು, ಛಲ ಇರಬೇಕು. ಹಾಂ.
ಆಮೇಲೆ ಇಲ್ಲಿ ನಾವೂ ಒಂದು ನಮ್ಮ Swadesh Media ಅನ್ನೋದಕ್ಕೆ ನಮಗೇನು ಇಷ್ಟೊಂದು ಹೆಮ್ಮೆ ಅಂತಂದಾಗ ಹತ್ತಾರು ಜನಕ್ಕೆ ಒಂದು ಒಳ್ಳೇದಾಗೈತೆ.
ಆಗೈತೆ.
ಅದು ಎಲ್ರಿಗೂ ಒಂದು ಅಂದರೆ ನಾವು 100ಕ್ಕೆ 100 ಪರಿಹಾರ ಕೊಡೋಕ್ಕಾಗಲ್ಲ ಅಂತಂದ್ರೂ 100ಕ್ಕೆ 90 ಭಾಗ ಗ್ಯಾರಂಟಿ ಕೊಟ್ಟೇ ಕೊಡ್ತೀವಿ.
ಅಟ್ಲೀಸ್ಟು ಕೆಲವ್ರಿಗಾದರೂ ಸಿಗ್ತಾ ಇದೆ. ಆ ಅನುಭವಗಳು ಅವ್ರು ಶೇರ್ ಮಾಡ್ಕೊತಾ ಇದ್ದಾರಲ್ಲ.
ಶೇರ್ ಮಾಡ್ತಾಯಿದ್ದಾರೆ. ಆಮೇಲೆ ಇಲ್ಲಿ ವೇದಿಕೆ ಅನ್ನೋದು ಒಂದು ಮನುಷ್ಯನಿಗೆ ವೇದಿಕೆ ಸಿಗಬೇಕು, ಒಬ್ಬ ಯಾರಿಗೇ ಆಗಲಿ.
ಹೌದು,
ಆ ವೇದಿಕೆ ನಮಗೂ ಸಿಕ್ತು, ಆ ವೇದಿಕೆ ಅವಕಾಶ ಮಾಡಿಕೊಟ್ರಿ ಪ್ರತಿಯೊಬ್ಬರಿಗೂ.
ಬಳಸ್ಕೊಂಡೋಯ್ತು
ಇವತ್ತು ನಾವೇನು ಪುಣ್ಯ ಕೆಲಸ ಮಾಡ್ತಾ ಇರ್ತೀವಿ, ನಮ್ಮೊಬ್ಬರಿಗೆ ಬರಲ್ಲ, ಇದು ಎಲ್ರಿಗೂ ಸೇರತ್ತಾ ಇರ್ತದೆ.
ಎಲ್ಲರಿಗೂ. ಹೌದೌದು.
ಯಾಕಂತಂದರೆ ನಾವು ಫಸ್ಟೇ ನಾವು ಮೊದಲೇ ಹೇಳ್ಬಿಟ್ಟಿದ್ವಿ, ಓನ್ಲಿ ನಮ್ಮದು ಮೊಬೈಲ್ ಅಷ್ಟೇ, ಇಲ್ಲಿ ಬರೀ ನೋಡು ಇದು ಮಾಡು. ಅದಕ್ಕೆ ಒಂದು ಇದು ಬೇಕೇ ಬೇಕು, ಸಿಮ್ ಬೇಕು, ಸಿಮ್ ನೆಟ್ವರ್ಕ್ ಬೇಕು.
ಆ ಥರ ಒಂದು ನೆಟ್ವರ್ಕು, ಒಂದು ಜನಕ್ಕೆ ಸಂಪರ್ಕ.
ನಾವು ಇಲ್ಲಿ 10 ಜನಕ್ಕೆ ಒಳ್ಳೇದು ಮಾಡಿದಾಗ ಅದ್ರ ಪಾಲು ನಿಮಗೂ ಸೇರೇ ಸೇರ್ತದೆ. ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗುತ್ತೆ, ಎಲ್ರಿಗೂ ಒಂದು ಒಳ್ಳೇದಾಗಬೇಕು ಅನ್ನೋದೇ ನಮ್ಮದು ಒಂದು ಉದ್ದೇಶ.
ಹೌದು ಹೌದು,
ಆ ಉದ್ದೇಶಕ್ಕೋಸ್ಕರನೇ ಒಂದು ಚಾನಲ್ ಆಗೈತೆ.
ಸೂಪರ್.
ನಮ್ಮ ಪ್ರತಿಯೊಬ್ಬರು ಜನನೂ ನಮ್ಮ ದೇಶ ವಿದೇಶಗಳಿಂದನೂ ನಮಗೊಂದು ಅಭಿಸೆಟ್ ಅಂತ ಮಾಡ್ತಾಯಿದ್ದಾರೆ.
ಹ್ಞೂ
ನಿಮ್ಮ ಬಗ್ಗೆ ನಮ್ಮ ಬಗ್ಗೆ ಎಲ್ಲ ತುಂಬ ಕೇಳ್ತಾ ಇರ್ತಾರೆ ಫೋನ್ಗಳು ಮಾಡಿದಾಗ.
ಹ್ಞೂ
ಅವರು ನೋಡಿ ಈಗ ಪ್ರತಿಯೊಬ್ಬರೂ ಒಂದು ಅಮೇರಿಕದಲ್ಲಿ ಮಾಡಿಕೊಟ್ವಿ, ಅವ್ರಿಗೂ ತುಂಬ ಒಂದು ಇದಾಗಿತ್ತು.
ಹ್ಞೂ
ಮತ್ತು ಅವರೆಲ್ಲ ಒಂದು ವಾಯ್ಸ್ ರೆಕಾರ್ಡ್ ಕಳಿಸಿದ್ದಾರೆ.
ಹ್ಞೂ
ಅಂತಂದರೆ ಇವತ್ತು ಒಂದು ಮೀಡಿಯಾ ಹೋಗಿ ಎಷ್ಟು ಒಂದು ಹೆಸರು ಮಾಡಿ ರೀಚ್ ಆಗಿ ಹತ್ತಾರು ಜನಕ್ಕೆ
ರೀಚ್ ಆಗ್ತಾ ಇದೆ. ಈಗಿನ ಕಾಲ ಟೆಕ್ನಾಲಜಿ ಎಲ್ಲ ಈಗ ಬದಲಾಗಿ ಎಲ್ಲ ಮೊಬೈಲಿಗೆ ಬಂದಿರೋದ್ರಿಂದ ಸೊ ಮೊಬೈಲು ತುಂಬ ಇಂಪಾರ್ಟೆಂಟ್ ಆಗೈತೆ ಜೀವನದಲ್ಲಿ.
ಮೊಬೈಲ್ ಬಂದಿರೋದ್ರಿಂದ. ಹೌದು. ಆಮೇಲೆ ಇವತ್ತು ಒಂದು ಅವರು ನೋಡಿ ಇವತ್ತು ಅವ್ರ ಜೀವಮಾನದಲ್ಲಿ ಎಷ್ಟೆಷ್ಟೋ ಕಷ್ಟಗಳಿದ್ದು ಒಂದು ಪರಿಹಾರ ಮಾಡ್ಕೊತಾ ಇದ್ದಾರೆ ಇವತ್ತು ಒಂದು ನಮ್ಮ ಚಾನಲ್ನಿಂದ ಅಂತೇಳಿ ಅದಕ್ಕೆ ನಾವು ತುಂಬ ಇಷ್ಟಪಡ್ತೀವಿ.
ಹೌದು,
ಇವತ್ತು ನೂರಾರು ಜನಕ್ಕೆ ಒಂದು ಮಾರ್ಗ ಆಗೈತೆ, ದಾರಿ ಸಿಕ್ಕೈತೆ.
ದಾರಿ ಸಿಕ್ಕಿದೆ.
ಇವತ್ತೊಂದು Swadesh Media ಅನ್ನೋದು ಇವತ್ತು ಯಾವ ಮಟ್ಟಕ್ಕೆ ಒಂದು ಹೆಸರು ಮಾಡೈತೆ ಅನ್ನೋದಕ್ಕೆ ಈಗ ನಮ್ಮ ಜನಗಳು ಹೇಳ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೀವಿ ಮತ್ತು ಪರಿಹಾರ ಕೊಡ್ತಾ ಇರ್ತೀವಿ. ಅದೇ ಒಂದು ಉದಾಹರಣೆ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಗಂಭೀರವಾದ ವಿಚಾರಣೆ ಇತ್ತು. ಸೊ ಅದನ್ನು ಪರಿಹಾರ ಒಂದೇ ದಿನದಲ್ಲಿ raghavendra ಅವ್ರ ಕಡೆ ಸಿಕ್ಕಿ ಇವತ್ತು ಅವರ ಜೀವನ ಸೂಸೈಡ್ ಲೆಕ್ಕಕ್ಕೂ ಇದ್ದಿದ್ದು, ತುಂಬ ಅವರ ಜೀವನ ನಿರಾಶೆ ಇತ್ತು. ಇವತ್ತು ಫುಲ್ ಸಕ್ಸಸ್ ಆಗಿದ್ದಾರೆ. ಅವ್ರಿಗೆ ಇನ್ನೂ ಒಂದು 10 ಜನಕ್ಕೆ ಕೆಲಸ ಕೊಡೋ ಲೆಕ್ಕಕ್ಕೆ ಅವ್ರು ಇವತ್ತು ಆ ಹುಮ್ಮಸ್ಸಿದೆ, ಆ ಜೋಶಿದೆ ಅವರಲ್ಲಿ. ಈ ರೀತಿ ಅದೊಂದು ಖುಷಿಯಿಂದ ನಮ್ಮ ಜೊತೆ ಮಾತಾಡಿದ್ರು. ಆ ಒಂದು ಒಳ್ಳೆ ಎಲ್ಲ ಒಂದು ಹೆಸರು ಆಗುವತ್ತು ಮತ್ತು ಆ ಒಂದು ಅವರು ಆಶೀರ್ವಾದಗಳು raghavendra ಅವ್ರ ಕಡೆ ಯಾವಾಗಲೂ ಇರಲಿ. ಈ ಥರದ್ದೊಂದಷ್ಟು ಒಳ್ಳೆಯ ಕೆಲಸಗಳು ನಡೀಲಿ ಸಮಾಜದಲ್ಲಿ. ಕೆಲವ್ರಿಗಾದರೂ ತೊಂದರೆಗಳಲ್ಲಿರೋರಿಗೆ ಅದು ಒಂದು ಹೊಸ ಜೀವನನ ರೂಪಿಸಿಕೊಡಲಿ ಅಂತ ನಾವು ಕೇಳ್ಕೊತೀವಿ. ಇನ್ನಷ್ಟು ಇದೇ ಥರದ್ದು ಬೇರೆ ವಿಚಾರಗಳನ್ನ ಮುಂದೆ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ raghavendra ಅವ್ರ ಜೊತೆ ಮಾತಾಡ್ತೀನಿ. ಸೊ ಎಪಿಸೋಡ್ ನೋಡಿ ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಅದ್ರ ಮುಖಾಂತರ ಯಾರಿಗಾದರೂ ಒಬ್ರಿಗೋ ಇಬ್ಬರಿಗೋ ಹೆಲ್ಪ್ ಆದರೆ ಒಳ್ಳೇದಾಗುತ್ತೆ ಅಂತ ನಾವು ಭಾವಿಸ್ತೀವಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.